ಮಾತಾಡದೇ ಇದ್ರೆ ಮಾತಾಡಿರ್ಲತ್ತಾರ.
ಬೇಡ ಅಂತ ಇದು ಆಹಾರ ಬೇಡ ಅಂತ.
ಆಮೇಲೆ
ನೀವು ಮಲ್ಕೇನಾರು ಬನ್ನಿ.
ಎಷ್ಟು ವಯಸ್ಸಾಗಿದೆ?
ಅಧ್ಯಕ್ಷರ ಸರ್, ಅಧ್ಯಕ್ಷ.
ಏನು ಸಮಸ್ಯೆ
ಬರ್ತೀನಿ ಅಂತ ಹೇಳಿ ಹೋಗಿದ್ದಾನೆ. ಅಪೋಲೋ ಫಾರ್ಮಸಿ ಅಂತ ಇದೆ, ಅಪೋಲೋ ಫಾರ್ಮಸಿಗೆ ಹೋಗಿದ್ದಾನೆ. ಶನಿವಾರ ಡ್ಯೂಟಿಗೆ ಹೋಗಿದ್ದಾನೆ. ಆದರೆ ಶನಿವಾರ ಡ್ಯೂಟಿಗೆ
ಟ್ರ್ಯಾಪ್ ಮಾಡಿದ್ದಾರೆ
ಅಂದ್ರೆ ಕಿಡ್ನಾಪ್ ಮಾಡಿದ್ದಾರೆ.
ಮಾಡಿದ್ದಾರೆ ಅಂತ ಅನಿಸುತ್ತೆ ಇವೆಲ್ಲ ನೋಡಿದಾಗ. ಯಾಕಂದ್ರೆ ಅವ್ನು ಡ್ಯೂಟಿಗೆ ಹೋಗಿಲ್ಲ, ಡ್ಯೂಟಿಯಲ್ಲಿ ಅಟೆಂಡೆನ್ಸ್ ಗಿಟೆಂಡೆನ್ಸ್ ಆಗಿಲ್ಲ.
ಅಲ್ಲಿ ಹೋಗಿಲ್ಲ. ಅಲ್ಲ, ಹೋಗಿದ್ರೆ CCTV ಒಳಗೆ ಅದು ಬಂದಿರ್ತದೆ.
ಇರ್ತಿತ್ತು, ಇದು ಇರ್ತಿತ್ತು, ಹೋಗಿಲ್ಲ.
ಅಲ್ಲೇನಿಲ್ಲ.
ಗಾಡಿ ಅವನು ಸ್ಕೂಟ್ರ್ ತಗೊಂಡು ಹೋಗ್ತಿದ್ದ. ಅದು ಕೂಡ ಅದು ಒಂದು 200-300 ಮೀಟ್ರ್ ದೂರದಲ್ಲೇ ಗಾಡಿ ನಿಲ್ಲಿಸಿದ್ದಾನೆ. ಅವನು ವರ್ಕ್ ಮಾಡ್ತಾ ಜಾಗದಿಂದ.
ಅಂದ್ರೆ ಅಲ್ಲಿಂದ
ಹಂಗೆ ಮಾಡಬೇಡ ಮಾಡಬೇಡ.
ತಾಯಿ ಇದ್ದಾರ?
ಇದ್ದು ಯಾರ ಜೊತೆ ಜಗಳ ಆಡೋದನ್ನೆಲ್ಲ ಮಾಡೋದನ್ನೆಲ್ಲ.
ಎಲ್ಲ ಹೇಳಿದ್ರು, ಎಲ್ಲರೂ ಅವನ ಬಗ್ಗೆ ಭಾಳ ಒಳ್ಳೆ ಮಾತುಗಳನ್ನ ಹೇಳಿದ್ರು. ಒಳ್ಳೆ ಕಾರ್ಯಕರ್ತ ಅಂಥೇಳಿ ಮತ್ತು ಸಂಘಟನೆ ಒಳಗೆ
ಇವರು ಅಧಿಕಾರಿಯಾಗಿದ್ದರು KEB ಒಳಗೆ.
ಅದ ಹೇಳಿದರು, ರಿಟೈರ್ಡ್ ಅಧಿಕಾರಿ ಅಂತೇಳಿ. ಅದ ಹೇಳಿದ್ರು. ನಮ್ಮ ಎಲ್ಲರೂ ಬಂದಾರ ಪ್ರಮುಖರು, ನಮ್ಮ ಅಧ್ಯಕ್ಷರು, ಇವರು ಎಲ್ಲರೂ.
ಒಂದು 28ನೇ ತಾರೀಕಿಗೆ ಒನ್ ಇಯರ್ ಆಗುತ್ತೆ ಮದುವೆಯಾಗಿ.
ಮದುವೆ
ಪಾಪ
ಕಮಿಂಗ್ 28.
ನಾನು ತೋಡ್ರಿ ಯಜಮಾನ್ರೆ, ಸಮಾಧಾನ ತಗೊಳ್ಳಮ್ಮ, ಅನ್ಯಾಯ ಮಾಡ್ದ ದೇವರು.
ಕರೆಕ್ಟಾಗಿ
ರೇಣುಕಾಸ್ವಾಮಿಯವರ ಕೊಲೆ ಆಗಿದೆ ಅಂಥೇಳಿ ಮೊನ್ನೆ ನಾನು ದೆಹಲಿಯಲ್ಲಿದ್ದಾಗನೇ ಸುದ್ದಿ ಕೇಳಿದೆ. ಭಾಳ ನೋವಾಯಿತು, ಆಘಾತ ಆಯಿತು. ಸಮಾಜದಲ್ಲಿ ಇಂಥ ಅಹಿತಕರ ಘಟನೆಗಳು ನಡಿಬಾರ್ದು, ಯಾರೂ ಕೂಡ ಕಾನೂನನ್ನು ಕೈಗೆತ್ತಿಕೊಳ್ಬಾರ್ದು. ಸರ್ಕಾರ ಇಂಥ ಘಟನೆಗಳು ನಡೆದಾಗ ಗಂಭೀರವಾಗಿ ಪರಿಗಣಿಸಬೇಕು ಮತ್ತು ಯಾರೇ ತಪ್ಪು ಮಾಡಿದ್ದರೂ ಕೂಡ ಅವ್ರಿಗೆ ಕಠಿಣ ಶಿಕ್ಷೆ ಆಗಬೇಕು. ವಾರಗಟ್ಟಲೆ ಅವ್ರನ್ನ ಒಯ್ದು ಇಟ್ಕೊಂಡು
ಏ ಮಾಮ, ಮೊಬೈಲ್ ಬರ್ತದೆ.
ಚಿತ್ರಹಿಂಸೆ ಕೊಟ್ಟು ಕೊಲೆ ಆಗಿದೆ ಅಂಥೇಳಿ ಕೆಲವರಿಂದ ಮಾಧ್ಯಮಗಳ ಮೂಲಕ ನೋಡಿದಾಗ.